ಸುಡುಗೊಂಡ ಸಾಯ್ತೀನಿ ನಿನ್ನ ಮದುವೆ ದಿವಸ, ಸುಡುಗೊಂಡ ಸಾಯ್ತೀನಿ ನಿನ್ನ ಮದುವೆ ದಿವಸ. ಮಾಡಬೇಡ ಮನಸ ಕಲಕ, ತಿಳ್ಕೋರ ನಿನ್ನ ಮನಕ. ನಾ ಕೊಟ್ಟ ಮುತ್ತೆಷ್ಟ ಕುತ್ಕೊಂಡ ನೀ ಎಣಸ.
ಗಡ್ಬಿಡ್ಸಿ ನಾನು ನೀರಿಗೆ ನಡೆದ್ರ, ಗಡ್ಬಿಡ್ಸಿ ನಾನು ನೀರಿಗೆ ನಡೆದ್ರ ನೋಡ್ತಾನ ಆಟೋ ಮಾವ, ನನ್ನ ನೋಡ್ತಾನ ಆಟೋ ಮಾವ, ನೋಡ್ತಾನ ಆಟೋ ಮಾವ, ನನ್ನ ನೋಡ್ತಾನ ಆಟೋ ಮಾವ.
ನೆಟ್ಟಾರ ಬಣ್ಣ ನಡಬಾಕ ಸಣ್ಣ, ನೀ ಯಾರ ದುನಿಯದ ಎಣ್ಣ. ನೋಡಿ ನಗುತ್ತಾಳ ನನ್ನ. ತೋರ್ಸೋದು ತೋರ್ಸಿ ಚಂದಂಗಿ ತೋರ್ಸ, ಮುತ್ತಿನ ಸರಗ ಸರಸ. ಎಲ್ಲೈತಿ ನಿನ್ನ ಲೈಸೆನ್ಸ.
ಆತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಏನು ಮಾವ ನಿನ್ನ ತಿಂಡಿ, ಏನು ಮಾವ ನಿನ್ನ ತಿಂಡಿ.
ಕಬರ್ಗೆಟ್ಟ ಆಡಬ್ಯಾಡ, ಊರ ಬಿಟ್ಟ ತಿರುಗಬ್ಯಾಡ.
ಹೌದ
ಕಬರಗೆಟ್ಟ ಆಡಬ್ಯಾಡ, ಊರ ಬಿಟ್ಟ ತಿರುಗಬ್ಯಾಡ.
ಹೌದೌದ
ಕಬರಗೆಟ್ಟ ಆಡಬೇಡ, ಊರ ಬಿಟ್ಟ ತಿರುಗಬೇಡ. ಕಬರಗೆಟ್ಟ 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 ಆಡಬ್ಯಾಡ, ಮರಿಬೇಡ ನನ್ನ ಹೆಸರ.
ಹೌದ ಹೌದೌದ. ಹುಡಿ ಅಕ್ಕಿ ಹಾಕು ತನಕ ಎಲ್ಲಿದ್ದ ಜೋಕುಮಾರ, ಹುಡಿ ಅಕ್ಕಿ ಹಾಕು ತನಕ ಎಲ್ಲಿದ್ದ ಜೋಕುಮಾರ, ಹುಡಿ ಅಕ್ಕಿ ಹಾಕು ತನಕ ಎಲ್ಲಿದ್ದ ಜೋಕುಮಾರ. ಮದ್ವೆಯಾದ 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 ಗಂಡನವರಾದ ನೆನಪಿಲ್ಲ ಯಾರೋ ದರ, ಮದ್ವೆಯಾದ ಗಂಡನವರಾದ ನೆನಪಿಲ್ಲ ಯಾರೋ ದರ.
ಲವ್ ಮಾಡಬೇಕ ಗೆಳತಿ ಜೀವನದಾಗ ಒಮ್ಮ್ಯಾರ, ಲವ್ ಮಾಡಬೇಕ ಗೆಳತಿ ಜೀವನದಾಗ ಒಮ್ಮ್ಯಾರ. ಮನಸ್ಸು ಕೊಟ್ಟ ನೋಡ ಹುಡುಗಿ ನೀನು ಒಮ್ಮ್ಯಾರ, ಮನಸ್ಸು ಮನಸ್ಸು ಕೂಡತೈತಿ ದೈವ ಬಲ ಇದ್ರ. ಜೀವನ್ ಮೇ ಜಾನೆ ಜಾನ ಏಕ್ ಬಾರ್ ಹೋತಾ ಪ್ಯಾರ್, ಜೀವನ್ ಮೇ ಜಾನೆ ಜಾನ ಏಕ್ ಬಾರ್ ಹೋತಾ ಪ್ಯಾರ್. Once for in love ಲಿಲ್ಲ, once for in love.
ನನ್ನ ಕಬರ್ಗೆಟ್ ಆಡ್ಬೇಡ, ನೀನ ಕಬರ್ಗೆಟ್ ಆಡಕ್ ಕುಂತಿಯಲ್ಲ. ಮೇರೆ ರಸ್ಕೆ ಕಮರ್ ತೂನೆ ಪಹಲಿ ನಜರ್ ಜब नजर से मिलाई मजा आ गया। मेरे रस्के कमर तूने पहली नजर जब नजर से मिलाई मजा आ गया।
ಮೇರೆ ರಸ್ಕೆ ಕಮರ್ ತೂನೆ डाली नजर, जब नजर से मिलाई मजा आ गया।
ನಿನ್ನ ಗಿಂಡಿ ಗಿಂಡಿ ಆಕ ಬಾಗಿಲ ಕೊಂಡೆ, ನಿನಗ ತಿನ್ನಿಸ್ತೇನ ಹುಡುಗಿನ ಪಂಚಮಿ ಉಂಡೆ. ನಿನ್ನ ಗಿಂಡಿ ಗಿಂಡಿ ಆಕ ಬಾಗಿಲ ಕೊಂಡೆ, ನಿನಗ ತಿನಸತೇನ ಬಾ ಹುಡುಗಿ ಪಂಚಮಿ ಉಂಡೆ.
ಸಂಜೆಗೆ ಪದವ ದೂರನ್ನ ಪದವ ಅತ್ತಿತ್ತ ಸುತ್ತಮುತ್ತ ಕತ್ತಲಾದಾಗ ಚಾಲನೆ ಚಲಿಗೈ ಚಾಲನೆ ಚಾಲನೆ ಚಲಿಗೈ ಚಾಲನೆ.
ಸುತ್ತಮುತ್ತಲು ಸಂಜೆಗತ್ತಲು ಮೆತ್ತ ಮೆತ್ತಗೆ ಮೈಯ ಮುಟ್ಟಲು ಇಲ್ಲಿ ತನಕ ಸ್ವಲ್ಪ ಎಲ್ಲ ತೇಲಾಡು ಬಾ, ಎಲ್ಲ ಓಡಾಡು ಬಾ, ಕುಣಿಯೋಣ ನಲಿಯೋಣ ಮತ್ತೇರಿ.
ಅದ
Ready, one two three start. ಹೊಡಿಸ್ತಾಗೆ ಬಗ್ಗೆ
ಕಮಾವ ಜೈಲ ಉಸಿರು ಜೈಲ, ಕಮಾವ ಜೈಲ ಉಸಿರು ಜೈಲ, ಹೋಗತೈ ರಿಕ್ಷಾವಲ, ಹೋಗತೈ ಹೋಗತೈ ರಿಕ್ಷಾವಲ, ಹೋಗತೈ ರಿಕ್ಷಾವಲ, ಹೋಗತೈ ಹೋಗತೈ ರಿಕ್ಷಾವಲ.
ಪ್ರೀತಿಯ ಪಾರು
ಹೌದಾ?
ಕುಡಿಸಿದಾರ, ಪ್ರೀತಿಯ ಪಾರು ಕುಡಿಸಿದಾರು, ದಾರಿಗ ದಾಟಿ ಹೋದ ನೀ ಕುಂತ ನಿಂದ ಗಂಡನ ಕಾರು, ಬಣ ಬಣ ಅನ್ನ ಕೈಗೆ ನೀ ಬಂದು ತುಂಬ ಬೋರು. ಈ ಜಗತ್ನಾಗ ನಾವು ನೋಡಿವ್ರಿ, ಅರೇ ಹುಡುಗರ ವಯಸ್ಸು ಹುಡುಗರ ಪ್ರೀತಿ ಮಾಡಿ ಓಡ್ಸಂದ್ ಹೋಗೋದ್ ನೋಡಿವ್ರಿ.
ಏನ್ ನೋಡಿ? ಹ,
ಅವನವನ ಅರೇ ಹುಡುಗರ ಮುದುಗರ ಕಡೆ ಕುಣದಾಡದ ನಾವೆಲ್ಲಿ ನೋಡಿಲ್ ಬಿಡ್ರಿ.
ಎಲ್ಲಿ ನೋಡಿಲ್ಲ ಅಂದ್ರೆ ಇಲ್ಲಿ ನೋಡಾಕ್ ಕುಂತಿ ಇಲ್ಲ. ನೀ ಯಾವ ಯಾರಂತ ತಿಳಿದಿ?
ಹಾ,
ಅವನ ಬಗ್ಗೆ ಏನು ಮಾತಾಡಬೇಡ. ಒಣ್ಣ ಸ್ವಾದರ ಮಾವದನ ಆವತ್ತವ.
ಹತ್ತೆರಿಕಿ ಲಗಡಿ ಬಗಡಿ ಚುಮ್ಮ. ನಿಮ್ಮ ಸ್ವಾದರ ಮಾವನದ ಇಡೀ ಊರ್ ಮಂದಿ ಗೊತ್ತೈತಿ. ವಯಸ್ಸು ಕುಣಿದು ಕುಪ್ಪಳ್ಸಾಕ ವಯಸ್ಸರ್ ಬೇಕಾ ಬೇಡ?
ವಯಸ್ಸಾದ್ರೆ ಏನಾತ? ನಮ್ಮ ಹೇಳ ಸಾಯಿ ಮುಂದೆ ಏನಂತ ಹೇಳ ಗೊತ್ತನ?
ಏನ್ ಹೇಳಣ?
ಯಪ್ಪ, ನೀ ಯಾರನ್ನ ಕೈ ಬಿಟ್ಟು ಹಾಕಿನ ಮಾತ್ರ ಕೈ ಇಡಬೇಡ ಅಂದಳ. ಅದಕ್ಕ ನಾ ಉಣ್ಣ ಮದುವೆ ಆದ್ರೆ ಉಣ್ಣ ಮದುವೆಗೆ ಏನ
ಏ ಸೊಪ್ಪೆ, ಆ ಮುದುಕನ ಕಡೆಗೆ ಏನ್ ಸುಖ ಕಾಣ್ತೆ ಅಂತೀನಿ. ನನ್ನಂತ ವಯಸ್ಸು ಹುಡುಗನ ಕಡೆಗೆ ನೋಡ, ಅದ್ರ ಗಿರ ಮಜ್ಜಿನ ಬೇರೆ.
ಅವ್ರೊಳಗ ಉರುಪ ಬೇರೆ, ನಿಮ್ಮಂತ ಉರುಪ ಅವ್ರ ಕಡೆ ಬಾಳ ಐತಿ ಈಗಿನ ಜನ್ರೇಷನ್ ಒಳಗ. ಹೌದ, ಈಗಿನ ವಯಸ್ಸಾಗ ನನಗಂತ್ರ ಅವನ ಮದುವೆ ಐತಿ. ಅವು ವಯಸ್ಸಾದ್ರೆ ಏನೋ ಈಗ ಏನ ಅಂದಂಗ ನನಗೆ ಗೊತ್ತಾಗಲಿ ತಡಿ, ವಯಸ್ಸಾದ್ರ ಮದುವೆ ಆಗ್ಬಾರ್ದು ನಂಗ ಆತ ಈಗ.
ಅಲ್ಲ ಅಲ್ಲ ಸೊಪ್ಪೆ, ಸರ್ಕಾರದ ಒಂದ್ರ ಕಾನೂನು ಮಾಡ್ಯಾರ, ಗಂಡಿಗೆ ಇಪ್ಪತ್ತೊಂದು ಹೆಣ್ಣಿಗೆ ಹದಿನೆಂಟು ಅಂತ. ಅವ್ರು ಹೇಳಿದ ವಯಸ್ಸಿನ ಮದುವೆ ಆದ್ರ ಅವನವನ ಹೆಣ್ಣಿಗೆ ಒಳ್ಳೇದ ಗಂಡಿಗೆ ಒಳ್ಳೇದ.
ಅಲ್ಲ, ನಾನು ನಿನ್ನ ಮದ್ವೆ ಆಗ್ಬೇಕಂತ ಮಾಡೀನಿ. ಆ ನಿಂದ ಏನೈತಂತ ನಿನ್ನ ಮದ್ವೆ ಆಗ್ಲಿ.
ಅಲ್ಲ ಸುಬ್ಬೆ, ನನ್ನ ನೌಕರಿ ಬೇಕು ಅಷ್ಟು ಸರಳ ತಿಳ್ಬೇಡ.
ಹ,
ಯಾಕಂದ್ರ ನಾವ್ ಮಾಡೋ ಕೆಲ್ಸ ಆ ಡಿ ಸಿ ಬಂದ್ರೆ ಮಾಡಕ್ಕಾಗಲ್ಲ.
ಯಾಕಂದ್ರ ಕೆಟ್ಟದಕ್ಕೂ ನೀರ್ ಬಿಡ್ಬೇಕು, ಒಳ್ಳೇದಕ್ಕೂ ನೀರ್ ಬಿಡ್ಬೇಕು. ಒಂದಿನ ನೀರ್ ಬಿಡಲ್ಲಪ್ಪ ಅಂದ್ರ ಜನರು ಹುಡ್ಕೊಂಡ್ ಬರ್ತಾರ ನನ್ನ.
ಒಂದ್ ವೇಳೆ ನೀ ಏನಾರ ಕೈಯ ಸಿಗ್ಲಿಕ್ಕಂದ್ರ ಪಂಚಾಯತಿಗೆ ಬೀಗ ಬಡಿತಾರ ಅವ್ರು.
ನಮ್ ಪಂಚಾಯತಿ ಬಿ ಕೆಲಸ ಅಂತ ನಾವ್ ಮಾಡೋದಿಲ್ಲ. ಯಾಕಂದ್ರ ಸುಬ್ಬೆ, ನಾವ್ ಒಂಥರ ಸಮಾಜ ಸೇವಕಿದ್ದಂಗ. ಈ ಸುಬ್ಬನ ಕೈ ಹಿಡಿದು ನೋಡು, ಅವ ನಿನ್ನ ಬಾಳ ಬಂಗಾರ ಆಗ್ತೈತಿ.
ಹೌದಾ? ನಿನ್ನಿಂದ
ಗಟ್ಟಿ ಮನಸ್ಸಿಂದ ಹೂವನ್ ಬಾರಿ ಏನನ್ ಬಂಗಾರಿ.
ನಿನ್ನಿಂದ ನನ್ನ ಬಾಳ ಬಂಗಾರದ ಕಳಶ ಆಗುತ್ತಂದ್ರ ನಾನ್ ಯಾಕೆ ಕೈ ಬಿಡ್ಲಿ ರಾಜ? ಮದ್ವಿ ರೆಡಿ ಮಾಡ್ಬಿಡು ಈಗ.
ಬರೀ ಹೂ ಅಂದ್ರೆ ಹೆಂಗ ಸುಬ್ಬೆ?
ಮತ್ತ
ಈಗ ಹೋದ್ನಲ್ಲಿ ನಿಮ್ ಕುಂಟ ಮಾವ, ಅವನ ಕೈ ಬಿಡ. ಅವನವನು ಸಂಧಿ ಸಂಧಿ ತಿರುಗಿ ವ್ಯಾಪಾರ ಮಾಡಕ್ ಬರ್ತಾನಲ್ಲ, ಆ ಮಬ್ಬನನ್ನು ಕೈ ಬಿಡು.
ಹ
ಆಗ ನೋಡು ಈ ಸುಂದರ ಸುಬ್ಬನ ಚಮತ್ಕಾರ.
ಹೋಗ್ಲಿ ಬಿಡು, ನೀ ಹೆಂಗಿದ್ರು ಊರಿಗೆಲ್ಲಾ ನೀರು ಬಿಡ್ತಿ, ಪಂಚಾಯತಾಗೂ ಕೆಲ್ಸ ಮಾಡ್ತಿ. ನಿನ್ನಂತ ಹುಡುಗನ ಮೆಚ್ಚಲಿಕ್ಕಂದ್ರ ಆ ದೇವ್ರು ನನ್ನನ್ನು ಮೆಚ್ಚಂಗಿಲ್ಲ. ಈಗ ತಡ ಮಾಡುದು ಬ್ಯಾಡ. ಹೊಡಿ.
ಏ ಹುಡುಗಿ, ನೀನು ಬಾಳ ಗಿಡ್ಡ, ನನಗೆ ಹಚ್ಬೇಡ ತಿಡ್ಡ. ಏ ಹುಡುಗಿ, ನೀ ಬಾಳ ಗಿಡ್ಡ, ಹಚ್ಬೇಡ ತಿಡ್ಡ. ನಾನು ತೋರಿಸ್ತೀನಿ ಗೊರೆಲ್ದ ಒಡ್ಡ, ಇಲ್ಲಕಂದ್ರ ಹತ್ತಿಸ್ತೀನಿ ಕೊಳ್ಳೊಳಗ ಒಡ್ಡ.
ಮತ್ತಿದ್ದ ಹುರುಪ್ನ್ಯಾಗ ಹೊಡಿ ಒಂದ್ ಒಂಬತ್ತ.
ಏ ಹುಡುಗಿ, ಮೂಗ್ನೇ ಗಾಳಿಗೆ ಮಳಿಗ್ ಬಾಳ ಅಂತ, ಉಳ್ಳಾಗಡ್ಡಿಗೆ ಪದ್ರ ಬಾಳ ಅಂತ.
ಹೇಳ. ಹೌದು,
ಮೂಗ್ನೇ ಗಾಳಿಗೆ ಮಳಿಗ್ ಬಾಳ ಅಂತ, ಉಳ್ಳಾಗಡ್ಡಿಗೆ ಪದ್ರ ಬಾಳ ಅಂತ, ಹಾಲಿಗೆ ಎಪ್ಪು ಬಾಳ ಅಂತ, ಬೆಣ್ಣಿಗೆ ಬೆಕ್ಕು ಬಾಳ ಅಂತ. ಹರ್ಯಾಕ್ ಬಂದ್ರ ನಿಮ್ಮ ಹುಡುಗಿಯರಿಗೆ ಕಂಡ ಪಡಿಸಿ ರೊಕ್ಕ ಐತೆ ಅಂತ.
ಸೊಕ್ಕ.
ಎಬಸ್ ಎಬಸ ನಾಚ ಬೇಡ. ನನಗೆ ಹೇಳಿದ್ ನಿನಗೆ.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ಊರು ಹಿಡಿದು ನಾ ಬರುವಾಗ ಅಲ್ಲ ಹೊಡಿತಿ ನಿಂತ ಕಿಡಿಕ್ಯಾಗ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ಊರು ಹಿಡಿದು ನಾ ಬರುವಾಗ ಅಲ್ಲ ಹೊಡಿತಿ ನಿಂತ ಕಿಡಿಕ್ಯಾಗ, ಊರು ಹಿಡಿದು ನಾ ಬರುವಾಗ ಅಲ್ಲ ಬಡಿತಿ ನಿಂತ ಕಿಡಿಕ್ಯಾಗ. ಮನಸ್ಸಾತ ನಿನ್ನ ಮ್ಯಾಗ ಲವ್ ಆಗೈತಿ ಯಾವಾಗ.